ಪ್ರಥಮವಾಗಿ ನೀವು ಮನ್ಮುಲ್ ನಿರ್ದೇಶಕ ಸ್ಥಾನಕ್ಕೆ ಗೆಲುವು ಸಾಧಿಸಿದ್ದೀರಾ. ಕಂಗ್ರ್ಯಾಚುಲೇಷನ್, ಒಳ್ಳೆಯದಾಗಲಿ sir.
Thank you sir.
Sir, ನೀವು ಈ ಒಂದು ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ದೀರಾ, ಏನು ಅನಿಸುತ್ತೆ ಸರ್?
ತುಂಬ ಖುಷಿ ಅನಿಸ್ತದೆ. ಇದೆಲ್ಲ ಕ್ರೆಡಿಟ್ ಎಲ್ಲ ನಮ್ಮ ಏನು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಂದ 123 ಸಹಕಾರ ಸಂಘಗಳಿಂದ ಆಯ್ಕೆಯಾದಂಥ ಪ್ರತಿನಿಧಿಗಳಿಗೆ ಸಲ್ಲಿಸಬೇಕು ಅಂತ ಮೊದಲನೇ. ಜೊತೆಗೆ ಹೈನುಗಾರಿಕೆಯನ್ನು ಏನು ಉತ್ಪಾದಕರು ಮಾಡ್ತಾರೆ ಅವರು ಸಲ್ಲುತ್ತೆ ಅಂತ ಬಯಸಕ್ಕೆ ಹೇಳ್ತೀನಿ.
ಸರ್, ನಿಮ್ಮ ಗುರಿ ಏನು ಇದೆ ಸರ್? ಈಗ ಗೆದ್ದ ಮೇಲೆ ಏನು ಮಾಡಬೇಕು ಅನ್ಕೊಂಡಿದ್ದೀರಾ?
ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಏನು ಒಂದು ಉನ್ನತೀಕರಣ ಆಗಬೇಕು ಎಲ್ಲ ಅಂದರೆ ವಿಶೇಷವಾಗಿ ಹೈನುಗಾರಿಕೆಗೆ ಒತ್ತು ಕೊಡುವಂಥದ್ದು. ಜೊತೆಗೆ ನಮ್ಮಲ್ಲಿ ನಾನು ಕಳಕಳಿ ಮನವಿ ಮಾಡೋದು ನಮ್ಮ ಯುವಕ ಮಿತ್ರರಿಗೆ, ವಿಶೇಷವಾಗಿ ನಮ್ಮ ತಾಯಂದಿರು ಈಗ ಹೈನುಗಾರಿಕೆಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಯುವಕರು ಕೂಡ ಹೆಚ್ಚು ಒತ್ತು ಕೊಟ್ಟರೆ, ಈಗ ಒಂದು ಉದಾಹರಣೆಗೆ IT BTಗೆ ಹೋದರೆ 25ರಿಂದ 30-35 ಸಾವಿರ ಸಂಬಳ ಕೊಡ್ತಾರೆ, ಸ್ಯಾಲ್ರಿ ಕೊಡ್ತಾರೆ. ಈ ವಿಶೇಷವಾಗಿ ಒಂದು ಹೈನುಗಾರಿಕೆ 5 ಹಸುಗಳನ್ನ ಸಾಕೋದಾದರೆ ಜೊತೆಗೆ 1 ಲಕ್ಷ ರೂಪಾಯಿವರೆಗೂ ಒಂದು ಹೈನುಗಾರಿಕೆಯಿಂದ ನಾವು ಸಂಪಾದನೆ ಮಾಡ್ಬೋದು ಒಂದಿದೆ. ಅದಕ್ಕೆ ಹೆಚ್ಚು ಒತ್ತು ಕೊಡುವಂಥದ್ದು ಕಾರ್ಯಕ್ರಮ ನಾವು ಹಮ್ಮಿಕೋತೀವಿ ನಮ್ಮ ಸಂಘದಿಂದ ಅಂತ ಹೇಳಕ್ಕೆ ಬಯಸ್ತೀವಿ.
ಸರ್, ಶಿವಕುಮಾರ್ ಅವರು ಚಿನಕುರಳಿ ಗ್ರಾಮ ಪಂಚಾಯಿತಿ ರಾಜಕಾರಣದಲ್ಲಿದ್ದರು. ಈಗ ಒಂದಷ್ಟು ಮಂಡ್ಯ ಜಿಲ್ಲಾ ಮಟ್ಟದ ರಾಜಕಾರಣಕ್ಕೆ ಎಂಟ್ರಿ ಆಗಿದ್ದೀರಾ. ಜವಾಬ್ದಾರಿ ಜಾಸ್ತಿ ಇದೆ. ಎಷ್ಟು ಜವಾಬ್ದಾರಿ?
ವಿಶೇಷವಾಗಿ ನನ್ನ ಪೂಜ್ಯ ಮಾಜಿ ಸಚಿವರು, ಮಾಜಿ ಶಾಸಕ CS ಪುಟ್ಟರಾಜಪ್ಪನವರ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮೆಚ್ಚಿ ನಮ್ಮ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಎಲ್ಲ ಪ್ರತಿನಿಧಿಗಳು ಪಕ್ಷಾತೀತವಾಗಿ ನನಗೆ ಮತವನ್ನು ನೀಡಿದ್ದಾರೆ. ಅವರಿಗೆ ಮೊದಲನೇ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೇನೆ. ಏನು ಅಂತಂದರೆ ನಮ್ಮ ಹಾಲಿ ಮಂಡ್ಯ ಜಿಲ್ಲಾ ಸಂಸತ್ ಸದಸ್ಯರಾದಂಥ ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣವರು ವಿಶೇಷವಾಗಿ ಭಾರಿ ಕೈಗಾರಿಕಾ ಸಚಿವರಾಗಿದ್ದಾರೆ. ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ಉನ್ನತ ಮಟ್ಟದ ಈಗ ಒಂದು ಮಿಲ್ಕ್ ಡೈರಿ ಏನು ಹಾಲು ಬರ್ತದೆ, ಅದನ್ನು ಇನ್ನೂ ಕೂಡ ಏನು ಮೆಗಾ ಡೈರಿ ಮಾಡಿದ್ದೀವಿ, ಅಲ್ಲಿ ಇನ್ನೂ ಕೂಡ ಹೆಚ್ಚಿನ ಒಂದು ಕಾರ್ಖಾನೆಗಳನ್ನ ತಂದು ನಮ್ಮ ವಿಶೇಷವಾಗಿ ಯುವಕ ಮಿತ್ರರಿಗೆ ಒಂದು ಉದ್ಯೋಗ ಅವಕಾಶ ಕೊಡುವಂಥದ್ದನ್ನು ನಮ್ಮ ಏನು ಎಲ್ಲ ನಮ್ಮ ಹಾಲು ಉತ್ಪಾದಕರ ಆಯ್ಕೆ ಆಗಿದ್ದಾರೆ ನಮ್ಮ ಪ್ರತಿನಿಧಿಗಳು, ಅವರು ಕೂಡ ಮನವೊಲಿಸಿ ಒಂದು ಮಂಡ್ಯ ಜಿಲ್ಲೆನ ಉನ್ನತ ಇನ್ನು ಏನು ಎರಡನೇ ಸ್ಥಾನದಲ್ಲಿದೆ, ಅದನ್ನು ಮೊದಲನೇ ಹಂತಕ್ಕೆ ತಗೊಂಡೋದಕ್ಕೆ ನಾವು ಎಲ್ಲ ಪಕ್ಷಾತೀತವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋಕ್ಕೆ ಬಯಸ್ತೇವೆ.
ಸರ್, ಗೆಲುವು ನಿರೀಕ್ಷೆ ಇತ್ತಾ ಸರ್?
ಖಂಡಿತ ಇತ್ತು. ಯಾಕೆ ಅಂತಂದರೆ ನಾವು ಹೋದಂಥ ಮತಗಳನ್ನ ಕೇಳೋಕ್ಕೆ ಹೋದಂಥ ಸಂದರ್ಭದಲ್ಲಿ ನೀವು ಖಂಡಿತ ನಿಮ್ಗೆ ಆಶೀರ್ವಾದ ಮಾಡ್ತೀವಿ, ನೀವು ನಮಗೆ ಶಿವಕುಮಾರಣ್ಣ ಅಂತ ಅಂದರೆ ನೀವು ಹೇಳಿದ ರೀತಿ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಕೂಡ ಪ್ರೀತಿಸ್ತಾರೆ, ನಾವು ಪ್ರೀತಿ ಮಾಡ್ತೀವಿ ಅನ್ನೋ ದೃಷ್ಟಿಯಿಂದ ಅವರು ನಮ್ಮನ್ನು ಮತದಾರರು ಏನು ಹಾಲು ಉತ್ಪಾದಕರ ಮತದಾರರು ನಮ್ಮನ್ನು ಮತ ಕೊಟ್ಟು ಆಶೀರ್ವಾದ ಮಾಡಿದರೆ ಅವ್ರಿಗೆ ಒಂದು ಕಿಂಚಿತ್ತೂ ಕೂಡ ಕಳಂಕ ಬರೋ ರೀತಿ ನಡ್ಕೊಳಕ್ಕೆ ಬಯಸ್ತೀನಿ.